ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಆ ಸ್ವಾತಂತ್ರ್ಯಕ್ಕೆ ಹೋರಾಡಿದಂತ ಮಹನೀಯರು ಬಹುತೇಕ ಎಲ್ಲರನ್ನೂ ರಿಮೆಂಬರ್ ಮಾಡ್ಬೇಕಾಗತ್ತ. ಅವ್ರನ್ನ ಪದೇ ಪದೇ ಮಾತಾಡಿ ಆ ಈ ದಿವಸದಿಂದ ಅವ್ರನ್ನ ನೆನಪಿಸ್ಕೊಳ್ಬೇಕಾಗ್ತದೆ. ಬಹುತೇಕ ಅವರೆಲ್ಲರ ಅವತ್ತಿನ ದಿವಸ ಇದ್ರಾಗ ಇನ್ವಾಲ್ವ್ ಆಗಿ ಮಾಡಿದ್ರೆ ಇವತ್ತಿನ ನಮ್ಗೆ ಸ್ವಾತಂತ್ರ್ಯ ಪಡೆಯಲು ಬಹಳ ಕಷ್ಟ ಆಗ್ತೈತೆ. ಅದ್ರ ಜೊತೆಗೆ ನಮ್ಮ ಪರಿಸ್ಥಿತಿನೂ ಕೂಡ ಇವತ್ತಿದ್ದಂತ ಸ್ಥಿತಿಯಾಗಿ ಇರ್ತಿರ್ಕಿಲ್ಲ. ಅದಕ್ಕ ಬಹುತೇಕ ಮಹಾತ್ಮ ಗಾಂಧಿ ಅವ್ರು ಹಿಡ್ಕೊಂಡು ಸುಭಾಷ್ ಚಂದ್ರ ಬೋಸ್ ಹಾಗೂ ರಾಜ್ ಬಾಲ್ ಗಂಗಾಧರ್ ತಿಲಕ್ ಹಿಡ್ಕೊಂಡು ಒಳಗೊಂಡು ಸಾಕಷ್ಟು ಮಹಿಳೆಯರ್ಗ ಈ ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾಕಷ್ಟು ಎರಡು ಮೂರು ದಶಕ ಹೋರಾಟ ಮಾಡಿದ ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ತು. ಅದಕ್ಕೂ ಪೂರ್ವ ಮುಂಚೆ ನಮ್ಮ ನಾಡಿನ ಒಂದು ಇತಿಹಾಸ ಕೂಡ ಐತಿ. ಬಹುತೇಕ ಬ್ರಿಟಿಷರ ವಿರುದ್ಧ ಪ್ರಥಮ ಮಹಿಳಾ ಅವರ ವಿರುದ್ಧವಾಗಿ ನಿಂತಂದ, ಅಂದ್ರೆ ಅವರ ವಿರುದ್ಧವಾಗಿ ಆ ಸ್ವಾತಂತ್ರ್ಯ ಪೂರ್ವ ಚಳವಳಿಗೆ ಕೊಟ್ಟಂತವರು ರಾಣಿ ಚೆನ್ನಮ್ಮ. ಅದನ್ನ ಯಾಕಂದ್ರೆ ಅದು ಇತಿಹಾಸ ಐತಿ, ಇತಿಹಾಸ ಇದ್ದಂತ ಈ ನೆಲ. ಅದ್ರ ಜೊತೆ ಸಂಗೊಳ್ಳಿ ರಾಯಣ್ಣವರು, ಅಮಟೂರು ಬಾಳಪ್ಪನವರು, ಅದ್ರ ಒಳಗೊಂಡಂತ ಸಾಕಷ್ಟು ಜನರದ ಅವರೆಲ್ಲ ಅಂದ ಆ ಪ್ರತಿ ವಿರೋಧ ಕೊಟ್ಟದ್ದಕ್ಕ ಇವತ್ತಿಗೆ ಈ ಮಟ್ಟಕ್ಕೆ ನಿಂತೈತಿ. ಈಗ ಐತಿಹಾಸಿಕ ಕಿತ್ತೂರು ಇದು ಇದಕ್ಕೆ ಇದು ಇರದ ಐತಿಹಾಸಿಕ ಅಂದ್ರೆ ಇದಕ್ಕೆ ಬಹುತೇಕ ಸ್ವಾತಂತ್ರ್ಯ ಪೂರ್ವದಲ್ಲಿ ಚಳವಳಿ ಮುಖಾಂತರ ಬ್ರಿಟಿಷರನ್ನು ಎದುರಿಸುವಂತ ಶಕ್ತಿ ಕೊಟ್ಟಂತ ನಾಡು.
ಬಹುತೇಕ ಈ ನಾಡ, ಯಾಕಂದ್ರೆ ಇದನ್ನೆಲ್ಲ ಹಿಸ್ಟ್ರಿ ಹೇಳ್ಕೊಂತ ಹೋಗ್ಬೇಕಾಕತ್ ನಾವು. ಹಿಸ್ಟ್ರಿಗಳು ಹೊಸ ಪೀಳಿಗೆಗೆ ಚೆನ್ನಮ್ಮ, ರಾಯಣ್ಣ, ಬಾಳಪ್ಪ ಏನಂತ ಅನ್ನುವಂಥದ್ದನ್ನು ತೋರಿಸ್ಕೊಡ್ಬೇಕಾಕೈತಿ. ಬೇರೆ ಬೇರೆ ಮುಖಾಂತರ ಅವ್ರನ್ನ ಆಕರ್ಷಣೆ ಮಾಡುವಂಥದ್ದನ್ನು, ಅವರ ಇತಿಹಾಸ ಹೇಳುವಂಥದ್ದನ್ನು ಮಾಡ್ಬೇಕಾಗ್ತದೆ. ಇತಿಹಾಸ ಹೇಳೋದನ್ನ ಮಾಡೋದಕ್ಕಿಂತ ತೋರಿಸೋದು ಮಾಡ್ಕೊಂತ ಒಳ್ಳೇದು, ಅದು ಇನ್ನೂ ತಲೆಯಾಗ ಹೆಚ್ಚು ಉಳಿತೈತಿ. ಆ ದೃಷ್ಟಿಕೋನದಿಂದ ಪ್ರಾಧಿಕಾರದಿಂದ ಇವತ್ತಿಗೆ ಚೆನ್ನಮ್ಮನ ಕೋಟೆ ರಿನೋವೇಷನ್ ಆಗುವಂಥದ್ದಾಗೈತಿ. ಅದ್ರ ಮುಂಬರುವ ದಿವಸದಲ್ಲಿ ಈ ಚೆನ್ನಮ್ಮನ ಇತಿಹಾಸವನ್ನ ಬಹುತೇಕ ಎಲ್ಲರಿಗೂ ತೋರಿಸುವಂಥ ಕಾರ್ಯಕ್ರಮ ನಮ್ಮ ಕೋಟೆಯಲ್ಲಿ ನಡೀತೈತಿ.